ಏನು ಬಡವರ ಸರ್ಕಾರ, ಜನಪರ ಸರ್ಕಾರ, ಗೌರವಾನ್ವಿತ ಸಿದ್ದರಾಮಯ್ಯ ಸರ್ಕಾರದ ವತಿಯಿಂದ ಇವತ್ತು ನಾವು ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಬ್ಬರ ಈ ವಾಸ ಮಾಡ್ತಕ್ಕಂಥ ಪ್ರತಿಯೊಬ್ಬರ ಒಂದು ಮಾಹಿತಿಗಳನ್ನು ತೆಗೆದುಕೊಳ್ಳೋದಕ್ಕೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ನಾವೆಲ್ಲ ಮುಂದುವರೆದಿದ್ದೀವಿ ಅಥವಾ ಇನ್ನೂ ನಮಗೆ ಎಲ್ಲ ಸೌಲಭ್ಯಗಳು ಬೇಕು ಅನ್ನೋ ಮಾಹಿತಿ ತಿಳ್ಕೋಬೇಕಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದು ನಮಗೆಲ್ಲರಿಗೂ ಕೂಡ ಒಂದು ಪ್ರಾತಿನಿಧ್ಯವನ್ನು ಕೊಟ್ಟಿದ್ದಾರೆ. ಅವರು ಬರೆದಿರ್ತಕ್ಕಂಥ ಸಂವಿಧಾನ ಇರ್ತಕ್ಕಂಥ ಪ್ರಾತಿನಿಧ್ಯಗಳು ನಮಗೆ ಎಷ್ಟು ಮಟ್ಟಿಗೆ ತಲುಪಿದೆ? ನಾವು ಶೈಕ್ಷಣಿಕವಾಗಿ ಮುಂದುವರೆದಿದ್ದೀವಾ, ಆರ್ಥಿಕವಾಗಿ ಮುಂದುವರೆದಿದ್ದೀವಾ, ವಿದ್ಯಾಭ್ಯಾಸದಲ್ಲಿ ಮುಂದುವರೆದಿದ್ದೀವಾ, ಶ್ರೀಮಂತಿಕೆಯಲ್ಲಿ ಮುಂದುವರೆದಿದ್ದೇವಾ? ಹೀಗೆ ಅನೇಕ ಮಾಹಿತಿಗಳನ್ನ ತಿಳ್ಕೊಳ್ಳಿಕ್ಕೆ, ತಿಳ್ಕೊಂಡು ಮುಂದೆ ದಿನಮಾನಗಳಲ್ಲಿ ಯಾವ್ಯಾವ ಸಮುದಾಯಕ್ಕೆ ಯಾರು ಇನ್ನೂ ಕೂಡ ಹಿಂದುಳಿದಿದ್ದಾರೆ ಅಂತವರಿಗೆ ಸಹಾಯ ಮಾಡಲಿಕ್ಕೆ ಈ ಸಮೀಕ್ಷೆಯನ್ನು ಮಾಡ್ತಾರೆ. ಇವರು ಬಿಜೆಪಿ ಟೀಕೆ ಮಾಡ್ತಾರೆ, ಜನಸಂಖ್ಯೆ ಮಾಡಲಿಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಅಧಿಕಾರವೇ ಇಲ್ಲ, ಸ್ಟೇಟ್ ಅಧಿಕಾರವೇ ಇಲ್ಲ ಅಂತ. ಇದು ಕೇವಲ ಜನಸಂಖ್ಯಾ ಜನಸಂಖ್ಯೆಯನ್ನ ಲೆಕ್ಕ ಮಾಡ್ತಕ್ಕಂಥ ಸಮೀಕ್ಷೆ ಅಲ್ಲವೇ ಅಲ್ಲ. ಇದರ ಒಟ್ಟಿಗೆ ಜನರಿಗೆ ಏನೆಲ್ಲ ಮೂಲಭೂತ ಅಗತ್ಯ ಇದೆ, ಅವರ ಕುಟುಂಬದ ಪರಿಸ್ಥಿತಿ ಏನು, ಕುಟುಂಬದಲ್ಲಿ ಯಾರೆಲ್ಲ ಇದ್ದಾರೆ, ಎಷ್ಟು ಉದ್ಯೋಗ ಮಾಡ್ತಾ ಇದ್ದಾರೆ, ಅವರ ವಿದ್ಯಾರ್ಥಿ ಏನು, ಅವ್ರಿಗೆ ಎಷ್ಟು ಭೂಮಿ ಇದೆ, ಅವರ ಸಂಪಾದನೆ ಏನು, ಅವರ ಸ್ಥಿತಿಗತಿ ಏನು, ಇವೆಲ್ಲವೂ ತಿಳ್ಕೋಬೇಕಲ್ಲ. ಇವೆಲ್ಲವೂ ತಿಳ್ಕೊಂಡಾಗ ಮಾತ್ರ ನಾವು ಕರ್ನಾಟಕ ರಾಜ್ಯದಲ್ಲಿ ಜನಸಾಮಾನ್ಯರಿಗೆ ನ್ಯಾಯವನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಈ ನಿಟ್ಟಿನಲ್ಲಿ ಇವತ್ತಿಗೆ ಸಮೀಕ್ಷೆಯನ್ನು ಮಾಡ್ತೇವೆ. ನಾನು ಬಂಗಾರಪೇಟೆ ತಾಲೂಕಿನ ಸಮಸ್ತ ಜನತೆಗೆ ಮನವಿ ಮಾಡ್ತೇನೆ, ಎಲ್ಲ ಸಮುದಾಯಗಳಲ್ಲಿ ಮನವಿ ಮಾಡ್ತೇನೆ. ಸಮುದಾಯಗಳ ಜನಗಣತಿ ಮಾಡಿದ ಮಾತ್ರಕ್ಕೆ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಾ ಇದ್ದೀವಿ ಅಂತ ಖಂಡಿತ ಭಾವಿಸಬಾರದು. ಯಾವ್ಯಾವ ಜನಗಣತಿ ಎಷ್ಟು ತಿಳ್ಕೊಳ್ಳೋ ತಪ್ಪು ಏನಿದೆ? ಯಾವ್ಯಾವ ಕುಟುಂಬಗಳು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಯಾರು ಮುಂದುವರೆದಿದ್ದಾರಾ ಇಲ್ವಾ, ರಾಜಕೀಯವಾಗಿ ಯಾವ ಸಮುದಾಯ ಮುಂದೆ ಹೋಗಿದೆ ತಿಳ್ಕೋಬೇಕಲ್ಲ. ಅದಕ್ಕೆ ದಯಮಾಡಿ ನಿಮ್ಮ ಮನೆಗಳ ಬಂದಾಗ ನಮ್ಮ ಶಾಲಾ ಉಪಾಧ್ಯಾಯರುಗಳಾಗ್ಬೋದು, ಸಿಬ್ಬಂದಿ ಆಗ್ಬೋದು, ನಿಮ್ಮ ಮನೆಗಳ ಬಳಿ ಬಂದಾಗ ದಯಮಾಡಿ ತಮ್ಮ ಕುಟುಂಬದ ಪ್ರತಿ ವಿವರಣೆಯನ್ನು ಕೂಡ ಮರೆಮಾಚದೆ ತಾವು ಕೊಡಬೇಕು. ಹಾಗಲೇ ಸರ್ಕಾರದಿಂದ ಬರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನ ನೀವು ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ನಮಗೂ ಕೂಡ ಒಂದು ಕಾರ್ಡ್ ಸಿಗ್ತದೆ. ಒಂದೇ ಹೊಟ್ಟೆ ಬಂದಾಗ ನೀವು ಅನಫಿಷಿಯಲ್ ಆಗಿ ಅನೇಕ ಸಮಸ್ಯೆಗಳು ಕೂಡ ಹೇಳ್ಬೋದು. ನಿಮ್ಗೇನೋ ಗ್ರಾಮದಲ್ಲಿ ನೀರಿನ ತೊಂದರೆ ಇದೆ, ಚರಂಡಿ ತೊಂದರೆ ಇದೆ, ರಸ್ತೆ ತೊಂದರೆ ಇದೆ, ನಾವು ಕೂಡ ಟೀಚರ್ಸ್ಗೆ ಪ್ರತ್ಯೇಕವಾದ ಬರ್ಕೊಂಡ್ಬಂದಿನ ಮಾಹಿತಿ ಹೇಳಿರ್ತೀವಿ. ಇದು ಆನ್ the record ಅಲ್ಲ. ನಿಮ್ಮ ಮಾಹಿತಿ ಒಟ್ಟಿಗೆ ಈ ಮಾಹಿತಿಯನ್ನು ಬರ್ಕೊಂಡ್ಬಂದು ನಮಗೆ ಕೊಟ್ಟಾಗ ಒಬ್ಬ ಶಾಸಕರಾಗಿ, ತಾಲೂಕಿನ ಅಧಿಕಾರಿಗಳಾಗಿ ನಿಮ್ಮ ಗ್ರಾಮಕ್ಕೆ, ನಿಮ್ಮ ಗ್ರಾಮದಲ್ಲಿ ಏನೆಲ್ಲ ನಾವು ಮಾಡಬೇಕು ಅನ್ನೋ ಮಾಹಿತಿ ಕೂಡ ಸಿಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಬಂಗಾರಪೇಟೆ ತಾಲೂಕು ವತಿಯಿಂದ ಈ ಒಂದು ಜಾಗೃತಿಯನ್ನು ಮೂಡಿಸಲಿಕ್ಕೆ ಒಂದನೇ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೀವಿ. ತಾವೆಲ್ಲ ತಾಲೂಕಿನ ಎಲ್ಲ ಅಧಿಕಾರಿಗಳು ಭಾಗವಹಿಸಿದ್ದೀರಿ. ಇದು ಪ್ರತಿಯೊಬ್ಬರ, ಕೇವಲ ಒಂದು ಇಲಾಖೆ ಅಲ್ಲ, ಒಬ್ಬ ಪ್ರಜೆ ಅಲ್ಲ, ಒಬ್ಬ ಜಾತಿಯವರಲ್ಲ, ಒಬ್ಬ ಸಮುದಾಯ ಅಲ್ಲ, ಎಲ್ಲರ ಒಂದು ಸಮೀಕ್ಷೆ ಅಂತ ಭಾವಿಸ್ತಾ, ನಮ್ಮನೆ ಕೆಲಸ ಅಂತ ಭಾವಿಸ್ತಾ ನಾವೆಲ್ಲ ಕೂಡ ಹೆಚ್ಚಿನ ರೀತಿಯಲ್ಲಿ ಈ ಸಮೀಕ್ಷೆಗೆ ಸಹಕಾರವನ್ನು ಕೊಟ್ಟು ಸಮೀಕ್ಷೆ ಯಶಸ್ವಿ ಆದರೆ ಇದರ ಲಾಭ ನಮಗೆ, ಜನಸಾಮಾನ್ಯರಿಗೆ ಸಿಗ್ತದೆ.
ಆ ನಿಟ್ಟಿನಲ್ಲಿ ತಾವೆಲ್ಲ ಸಹಕಾರ ಕೊಡಬೇಕು. ಈ ಒಂದು ಸಮೀಕ್ಷೆಗೆ ಬಂದಂತ ಸಂದರ್ಭದಲ್ಲಿ ತಮ್ಮ ಸಂಪೂರ್ಣ ಮಾಹಿತಿಗಳನ್ನ ಆ ಉಪಾಧ್ಯಾಯರುಗಳು, ಆ ಅಧಿಕಾರಿಗಳು ಏನು ಮಾಹಿತಿಯನ್ನು ಕೇಳ್ತಾರೆ, ಆ ಎಲ್ಲ ಮಾಹಿತಿಗಳನ್ನ ತಾವು ಒದಗಿಸಬೇಕು ಅಂತೇಳಿ ನಾನು ತಮ್ಮಲ್ಲಿ ಮನವಿಯನ್ನು ಮಾಡ್ತೇನೆ.